ಕಷ್ಟವೇ ಇರಲಿ, ಸುಖವೇ ಇರಲಿ, ಜನಸೇವೆ. ಮಳೆ ಬರಲಿ, ಚಳಿಯೇ ಇರಲಿ, ಜನಸೇವೆ ಮಾಡೋ. ಸುಡುವ ಬಿಸಿಲೇ ಇರಲಿ, ಹೊಟ್ಟೆ ಹಸಿವೇ ಆಗಲಿ, ಜನಸೇವೆ ಮಾಡೋ ಪೊಲೀಸ್, ಪೊಲೀಸ್.
ಅಜ್ಜನ ಕರ್ಕೊಂಡು ಬಂದ್ರಲ್ಲ.
ನೀನ್ ಹೇಳೋದು ನಾ ರಾಮಜ್ಞ ಹೇಳ್ಬೇಡ, ಆ ನಮೂನಿ ಓಡ್ಬೇಡ ಮಕ್ಕಳು.
ಇಲ್ಲಪ್ಪ, ಅಷ್ಟು ವಯಸ್ಸಾಗಿದ್ ನಂಗೆ. ಹಾ?
ನಿಂಗೆ ಯಾಕದು? ನಿನ್ಗೆ ಬೀಜ?
ನಮ್ಮ ಅಜ್ಜಂದು ಅಲ್ಲ, ನಿಮ್ಮ ಅಜ್ಜಂದು ಅಲ್ಲ, ಅದು ರಾಮಜ್ಜನ ಗ್ಯಾರ್ ಬೀಜ. ಯಾರ ಮಡಿಗೆ ಗ್ಯಾರ್ ಬೀಜ ಮತ್ತೆ?
ನಾವು ರಾಮಜಿನ ಗ್ಯಾರ್ ಬೀಜ ಕೀಳಕ್ ಹೋಗ್ಲಿಲ್ಲ ಸರ.
ಮತ್ತೆ ಯಾರು ಗ್ಯಾರ್ ಬೀಜ ಕಳಕ್ ಹೋಗಿದ್ರಲ್ಲ?
ಖಾಲಿ ಗ್ಯಾರ್ ಬೀಜ ಕೀಳಕ್ ಹೋಗಿದ್ವು.
ನಾ ಹೇಳ್ದು ಅಜ್ಜಯ್ಯ, ಕಂಪ್ಲೇಂಟ್ ಕೊಟ್ಟೆ ಅಲ್ಲಿ. ನಿಮ್ಮ ಕಾದ್ರ ಒಂದು ಗ್ಯಾರ್ ಗೊಂಡ ಸುತ್ತ ಹಿಡುದಿಲ್ಲತ್ತೆ. ಸಣ್ಣ ಮಿಡ್ಲಿಕ್ಕೆ ಇರ್ಬೇಕಾದ್ರೆ ಕಿತ್ಕೊಂಡು ಹೋಗ್ತಂತೆ. ಅಯ್ಯೋ, ಸಾಕಾಗೋಯ್ತು ನಿಮ್ಗೆ. ನಿಮ್ಮ ಮಕ್ಕಳಲ್ವ ನೀವು? ಸಾಧಾರಣ ಮಕ್ಕಳಲ್ಲ.
ಆದ್ರೂ ಬಿಡಿ ಸರ, ನಮ್ಮ ವಯಸ್ಸಿಗೆ ನೀವು ಎಷ್ಟು ಊರು ಹಾಳೆ ಮಾಡಿರೇನೋ ಯಾರಿಗೆ ಗೊತ್ತು?
ಎಂಥ ಮಕ್ಕಳು ಇವರು! ಗ್ಯಾರೇಜ್ಗಳಿಗೆ ಬಂದ ಮಕ್ಕಳ, ನನ್ನ ಮಾನ ಮರ್ಯಾದೆ ಬಂದ ಮಕ್ಕಳೇ. ಏ ಸಣ್ಣ ಮಕ್ಕಳೇವೋ, ಶಾಲೆಗೆ ಹೋಗೋದು ಬಿಟ್ಕೊಂಡೆ ಗ್ಯಾರೇಜ್ಗಳಿಗೆ ಬಂದರೆ.
ರಜೆ ಅಲ್ಲ, ಅರ್ಥ ಗೊತ್ತಾಗಲ್ಲ ನಿಂಗೆ?
ಹಾ, ಏ ಸೈಡ್ ಒಬ್ಬರು ಮಿಚಿಸಿ ಮೂರು ಜನ ಕೊಡ್ಕ ನಂಗೆ ಟಾರ್ಚರ್ ಮಾಡ್ತೀರಲ್ಲ. ಹಾ ಬಾಯ್, ಸಣ್ಣ ಮಕ್ಕಳಂತ ಬಿಟ್ರೆ ನೀವು ನಮ್ಮ ಅಪ್ಪ ಇದ್ದಲ್ಲ ಬಿಟ್ರಲ್ಲ ಇವರು. ಮತ್ತೆ ಮಾತ್ರ ಬಿಟ್ರೆ ಮತ್ತೆ ಎಲ್ಲ ಅಜ್ಜ ಪಿತ್ರಾಜ ಗಿತ್ರಾಜ ಎಲ್ಲ ತೆಗಿತಾರ. ಅಲ್ಲ, ನೀವು ಗ್ಯಾರೇಜ್ ಕದ್ಕೆ ನೋಡಿದರೆ ನೀವು ಗ್ಯಾರೇಜ್ ಮಾಡೋದು ಅಪ್ಪನ ಕೊಡು ಏನನ್ ಕೊಡುದಲ್ಲ ಊರಕ್ತ ಹೋಗ.
ಇಲ್ಲ ಸರ.
ಹಾ?
ಎಳೆ ಗ್ಯಾರ್ ಬೀಜ ಇದ್ದ, ನಿನ್ ಗ್ಯಾರ್ ಬೀಜ ಎಲ್ಲ ಇಟ್ಟು ಸಣ್ಣ ಸಣ್ಣ ಗ್ಯಾರ್ ಬೀಜ.
ಮತ್ತೆ ದೊಡ್ಡ ಇರೋದು ಮಾಡಿ ನೀವು ದೊಡ್ಡ ಆಗೋಕೆ ಕೊಡುದಿಲ್ಲ. ಹುಡ್ಕೊಂಡಿರ್ಬೇಕಾರೆ. ಹಾ? ಏ ನೀನು ಅವನ ತಲೆ ಮೇಲೆ ಹತ್ಕೊಂಡ ಮತ್ತೆ ಗ್ಯಾರೇಜ್ ಕಳಿತಲ್ಲ, ಕೆಳಗೆ ಬಿದ್ದು ಬೊಂಡ ಹೊಡೆದು ಹೋಗುದಿಲ್ಲಪ್ಪ ಒಮ್ಮೆ. ಹಾ.
ಹಂಗ ಹೊಡಕಲ್ಲ ಗ್ಯಾರ್ಮಿಂಜ.
ಈ ಮಕ್ಕಳಿಗಂತೂ ಹುಡುಕ ಹೋಗ್ಕೊಂಡೆ ಸೆಕಿ ಆಗೋಯ್ತು ಮಾರ್ಯ. ಅದೇ.
ಒಂದು ಕೆಲಸ ಮಾಡಿ.
ಹಾ.
ಆ ಪ್ಯಾಂಟು ಅಂಗಿ ತೆಗೆದ್ಬಿಡಿ.
ಆ ಸ್ಯಾಕಿ ನೇರಕ ಒಳಗೆ ಏನು ಹಾಕಲ್ಲ, ಅದು ತೆಗಿಯಂತೆ.
ಸರ, ನಿಮ್ಗೆ ನಾಚಿಕೆ ಆಗೋದಿಲ್ಲ?
ನಾಚಿಕೆ ಬಟ್ಟೆ ಹಾಕಿಲ್ಲ, ತೆಗೆದು ನಾಚಿಕೆ ಅದು. ಈಗೆಲ್ಲ ನಾಚಿಕೆ ಏ ಇದೆ.
ಸರ, ಬೀಜ ಅಂದ್ರೆ ಶೇಂಗಾ ಬೀಜ.
ಹಂಗಾರೆ ಹೇಳಿ ಸಾಯಿ ಮಾಡಿ ಮತ್ತೆ ಕೈ ದಟೋ ಸಾಕ ತೊಳಿಬೇಕ ಮಾಡಿದೆ. ಶೇಂಗಾ ಬೀಜ ಹಂಗಾರೆ ಹೇಳು ಮಾರ್ಯ. ಅಲ್ವಾ, ನೀವು ಸಾಲಿ ಹೋಗೋದು ಬಿಟ್ಟು ಕೈಲಿ ಕ್ಯಾಬೇಜ್ ಬಂದಿರಿ ನೀವು?
ಇವಂಗ ಅವಾಗ ಹೇಳಿದ್ ಕೇಳಕಲ್ಲ, ಸಾಲಿ ನಮ್ಮ ಪಿಟ್ಟಿಯಾ.
ಅಲ್ಲ, ಅವ್ರು ಹೇಳಿರಲ್ಲ ನೀವು, ಅದಕ್ಕೆ ಹೇಳು ನೋಡಿ. ಅದು ಏನೋ ಕೊಟ್ಟು ನಾ ಹೊಡಿಸ್ಕೊಂಡ್ರೆ ಆ ನಮೂನಿ ಪರಿಸ್ಥಿತಿ ಆಗೋಯ್ತು ನನಗೆ. ಈ ಡ್ಯೂಟಿ ಮಾಡಿ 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 ಯಾವುದು ನೆನಪಿಗೆ ಬಂದು ಸಾಯೋದಿಲ್ಲ. ಹಗಲಿಗೂ ಮಾಡಂತಾರೆ, ರಾತ್ರಿಗೂ ಮಾಡಂತಾರೆ. ಈ ಯಾವ ಡ್ಯೂಟಿ ಆದ್ರೂ ಬೇಕು, ಈ ಪೊಲೀಸ್ ಡ್ಯೂಟಿ ಮಾತ್ರ ಯಾವ ನನ್ನ ಮಗುಗೂ ಬೇಡ. ಆಯ್ತು, ಇನ್ನು ಮುಂದಾದ್ರೂ ನೀವು ಇಲ್ಲೆಲ್ಲರೂ ಕ್ಯಾರೇಜ್ಗಳು ಕಂಡ್ರೆ ನಿಮ್ಮ ಕಾಲ್ ಮೇಲೆ ಮಾಡ್ಕೊಂಡು ತೂ ಹಾಕಿರ್ತೀನಿ ನೋಡು.
ಹೋಯ್ವಾ ಅಲ್ಲಿ ಲಾಟ್ರಿ ಮನೆಗೆ ಕ್ಯಾರ್ ಬೀಜ ಅಂತ ಹೋಯಕ ಮತ್ತೆ.
ಎಂತ ಕಂಪ್ಲೀಟು ಹಾಳು ನಂಗೆ ಬರುದು, ಒಟ್ಟು ಉದ್ಧಾರ ಆಗೋದು ಕಂಪ್ಲೀಟ್ ಇಲ್ಲ. ಬೆಳಗ್ಗೆ ತಂದೆ ಗೊತ್ತೇ ಇದ್ದೆ, ಅಲ್ಲೇ ಮಧುಕರ ಸರ್ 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 ನಿಲ್ಲಿ ಅಂದ. ಏನು ಏನಾಯ್ತು? ನಾನು ಅಂಗಡಿ ಬಂದ್ ಮಾಡ್ಬಿಟ್ಟು ಎಂಥ ಪರಿಸ್ಥಿತಿ ಹೇಳೋದು, ಎಲ್ಲ ದಿಕ್ಕು ದಿವಾಳಿ ಮಾಡ್ಬಿಟ್ರು ಅಂದ. ಅವ್ರಿಗೆ ಹೇಳ ಒದ್ದು ಒಳಗಾಗ್ಬಿಡ್ತೀನಿ ನಾನು, ಹೇಳ ಅವ್ರ ಹೆಸರು ಅಂದೆ. ಎಲ್ಲಿ ಹೆಗಳ ಅಂತೆ. ಎಲ್ಲಿ ಹೆಗಳಕ್ ನಾ ಹೆಂಗ್ ಒದ್ದು ಹಾಕ್ಲು, ನೀನು ಬಿಸಾಕ ಕೊಲ್ಲು ಅಂದೆ. ಬಿಸಾಕ ಕೊಲ್ತಿದ್ದೆ ಸರ, ಸೈಡ್ಗೆ ಕೋಳಿ ಅಂಗಡಿ ಇದು. ಆ ಎಲಿ ಒಟ್ಟು ಕೋಳಿ ಅಂಗಡಿ ಹೋಗಿ ಬಿದ್ದರೆ ಕೋಳಿ ಮತ್ತು ಅದು ತಿಂದ್ಕೊಂಡೆ, ಕೋಳಿ ತಿಂದು ಮನುಷ್ಯರು ಸಾಯೋರಲ್ಲ. ಓ ಭಾಳ ವಿಷಯ ನೀವು ಅಂದೆ. ಆಯ್ತು, ಅದಕ್ಕೆ ಏನಾದ್ರು ಬೇರೆ ವ್ಯವಸ್ಥೆ ಮಾಡುವ ಅಂತ ಮಾತ್ರ ಮುಂದೆ ಬಂದಿದ್ದ ಅಂದಾರ. ಏ ನಿಲ್ಲ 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 ಮರ್ಯ, ನಿಲ್ಲ ನಿಲ್ಲ ನಿಲ್ಲ. ಏನು ಏನು ಇಲ್ಲ, ಊರಲ್ಲೆಲ್ಲ ತಿರುಗಾಡ್ಕೊ ಬರ್ತೀವಿ, ನಮ್ಮನೆ ಕೂಡ ನಮ್ಮ ಅಂಗಡಿ ಕೂಡ ಬಂದೇ ಹೇಟಕ ಬರ್ತೀವಿ ಅಂದ. ಯಾರ ದನ? ಅದಕ್ಕೆ ನಾ ಏನು ಮಾಡಲಿ? ಇಲ್ಲ, ನೀ ದನ ಸಾಕಿದ್ರೆ ನೀನು ಕಂಪ್ಲೇಂಟ್ ಮಾಡಬೇಕು, ಅದಕ್ಕೆ ಬೇರೆ ಏನಾರು ವ್ಯವಸ್ಥೆ ಮಾಡ್ರೈತೆ ಮಾಡಿ ಅಂದೆ. ಎಂತ ಹೇಳ್ತಾರೆ, ಒಬ್ಬೊಬ್ರು ಬಂದ ಕಂಪ್ಲೇಂಟ್, ಆದ್ರೆ ಬರೋದೊಟ್ಟು 15 ಕಂಪ್ಲೇಂಟೇ, ಒಂದು ಸರಿ ಧೈರ್ಯ ಬಂದು ಕಂಪ್ಲೇಂಟ್ ಬರುವಲ್ಲ. ಹಾಳು ಬೆಳೆ ಎಲ್ಲಿ ಹೋದ್ರು ಈ ಕುಡ್ಕರ ಕಾಟ ಮತ್ತೆ ಬೇರೆ, ಎಲ್ಲೋದ್ರೂ ತಪ್ಪುದಲ್ಲ. ಮೊನ್ನೆಗೆ ಹೋಳಿ ದಿವಸ ಬಣ್ಣ ಹಾಕ ಬಂದ್ರು, ನಾನು ಡ್ಯೂಟಿ ಒಬ್ಬ ಕುಡ್ಕ ಬಂದ, ಏ ಸರ ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ನಾನು ಹುಲಿ ಹಾಲು ಕುಡ್ಕ ಬಂದೆ ಅಂದ. ನೀನ್ ಕುಡ್ದದ್ದು ಎಣ್ಣೆ ಮರಿಯ, ಹುಲಿ ಹಾಲಲ್ಲ ಅಂದೆ. ಇಲ್ಲ ಸರ್, ನಾ ಸರಿ ಕುಡ್ಕೊಂಡು ಸತ್ಯ ಮಾತು ಹೇಳ್ತೀನಿ, ನಾನು ಸುಳ್ಳು ಮಾತಾಡೋದಿಲ್ಲ ಅಂದ. ಒಬ್ಬ ಹೌದಾ, ಆ ಹುಲಿ ಎಲ್ಲಿ ತೋರ್ಸು ಅಂದೆ. ಬರ್ರಿ ಸರ್ ಅಂದ. ಅಲ್ಲಿ ನೋಡಿ ಸರ್, ಅದೇ ಅಲ್ಲಿರೋದು ಹುಲಿ ಅಂದೆ ಅಂದ. ನೀ ಹಾಳು ಬಿದೋಲಪ್ಪ, ಅದು ಹುಲಿ ಅಲ್ವಾ, ಬಣ್ಣ ಪೊಕ್ಕಿನದು, ಪೊಕ್ಕಿ ಹಾಲು ಕುಡ್ಕ ನೀನು, ಹುಲಿ ಹಾಲು ಅಂತೆಲ್ಲ ಮರಿ ಅಂದೆ. ಆ ಈ ಕುಡುಕು ಏನೂ ಗೊತ್ತಾಗುದಿಲ್ಲ. ಅಲ್ಲೇ ಮನೆ ಕಳ್ಸತ್ತ.
ಯಾವುದೂ ಬೇಡ ಅನ್ಕೊಂಡು ಇಲ್ಲಿ ಗಾಳ ಹಾಕೋದೆ. ಚಲೋ ಮೀನು ಸಿಕ್ಕಿದಿ, ಗುಂಡ ಮತ್ತು ಅವರೆಲ್ಲ ಮುರುಗುಂಡೆ ಅವು ಇವು ಸಿಕ್ತಿದಂದ್ರು. ಹಾ, ನಮ್ಗೇನಾರು ಸಿಕ್ಕುದು ಅಂತ ನಾನು ಒಂದು ಗಾಳ ಹಾಕದೆ. ಏ ಬಿಡಿಸಿ ಬಂದು ಏನೋ ಘನ ಎಳಿತಿದೋ ಎಳಿತಿದ್. ಆ ಇದು ಜಬರ್ದಸ್ತಿ ಇತ್ತು ಅನ್ಕೊಂಡು ಹೇಳ್ದೆ. ಅರ್ಧಕ್ಕೆ ಬತ್ತಿ ಮತ್ತೆ ಹೋಗ್ತಿದ್ದೆ, ಅರ್ಧಕ್ಕೆ ಬತ್ತಿ ಹೋಗ್ತಿದ್ದೆ. ನಂಗೆ ತಾಕತ್ ಸಾಕಾಗೋದಿಲ್ಲ. ಅಲ್ಲೇ ಸಾಯಿನಾಥ ರಕ್ಷೆ ಇಟ್ಕ ಗೊತ್ತಾ, ರಿಕ್ಷೆ ಇಟ್ಕಡೆ. ಏ ಏನ್ ಮಾಡ್ತೀರಿ ಅಲ್ಲೇ ಕೇಳ್ದ. ಇಲ್ಲ ಮಾತೊಂದು ಗಾಳಕ್ಕೆ ಮೀನ್ ತಾಗಿ ಇದು ಮಾತ್ರ ದೊಡ್ಡ ಇತ್ತು ಒಂದೆ. ಹಂಗ ನಂಗೂ ಅರ್ಧ ಕೊಡ್ಬೇಕು ಅಂದ. ಹಾ ನೀನು ಬಾ ಹಂಗಂದೆ. ಹೇಳ್ದೆ ಹೇಳ್ದೆ ಹೇಳ್ದೆ, ಎಷ್ಟು ದೊಡ್ಡಿತ್ತು ತೊರಕಿನ ಮನೆ. ಜ್ಞಾನ ಬಂತು. ಜ್ಞಾನ ತಕ್ಕ ಜ್ಞಾನ ಹಿಂಗಿರ್ತಿ ಈ ತೊರಕೆ ಅಲ್ಲ, ಲೋಕಪ್ಪನ ಮಗನ ಮಂಜು ಚಡ್ಡಿ ಅಲ್ಲಿ ಅಲ್ಲೇ ಲೋತಾಗಿಸ್ತತಿದ್ನ ಬಲವ ಎಂತ ಹೇಳುದು, ಯಾರು ಕಾಣುದಿಲ್ಲಪ್ಪ. ಈ ಗ್ಯಾರ್ಬಿಜ್ ಹಾಕೋರು.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಚನ್ ಮಾವ, ನಮ್ಮ ನಾಚನ್ ಮಾವ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಚನ್ ಮಾವ ಕೈಯಾಗೊಂದು ವಾಚು ಕಟ್ಟಾನೋ. ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋನ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟಾನೋ.
ಇದ್ಯಾವುದು ಜೆರ್ಸಿ ಆಕಳ?
ಇದ್ಯಾವ್ದು ಓತಿ ಕಟ್ಟ? ಅಯ್ಯ ನೀನು ಹೆಣ ಎತ್ತಿ, ನೀನು ಉಗಿದ್ ಬಂದು ಉಗ್ಗಿ ಉಂಡಿ, ನೀನು ಸ್ವಾಟ ಲಾಟಿನ ಕಟ್ಲಿ, ನೀನು ಉಡ್ದಾರ ಆದಿಲಿ, ನಿಂದ ಉದ್ದಂದು ಉದುರಿ ನೆಲಕ್ಕೆ ಬೀಳಿ. ಯಾವಲ್ಲ ನೀನು ಜೋಕುಮಾರ ಗುರ್ಕ ಒಯ್ದೊಂದು.
ನಿನ್ ಬಾಯಲ್ಲೇ ತಗೋದದು ಕರೆ, ನಿನ್ ಬಾಯಲ್ಲ, ನಿನ್ ಬಜ್ಜಿ ಹಾಕಲ್ಲ ನಿಂಗೆ.
ಆ.
ಹಾ ಹಾ, ಬ್ಯಾರೆ ಏನೋ ಹಾಕಿರ್ಬೇಕು.
ಯಾಕಲ್ಲ ಗುರ್ಕ?
ಕಣ್ ಕಾಣುದಿಲ್ಲ ನಿಂಗೆ, ಯಾರು ಅನ್ಕೊಂಡೆ?
ಗುರ್ಕ ನೀ ವಾಚ್ಮನ್ ಕೆಲಸ ಮಾಡೋದ್ ಬಿಟ್ಟು ಇಲ್ಲೇನೆಲ್ಲ ಮಾಡಕತ್ತಿ ಜೋಕುಮಾರ್?
ಇಂಥ ಪೊಲೀಸ್ ಗುರ್ಕ ಅಂತಿದ್ರು ಕಣ್ಣಿಗೆ ಚಸ್ಮಾ ಬಂದೆ, ಚಸ್ಮಾ ಹಾಕ ಬಂದು ಸಾಯಲ್ಲ, ಮಂಡೋಳ ಕಚ್ಚಿತ್ತೇನೆ ಕಣ್ಣಿಗೆ.
ಯಾರೋ ನೀ?
ಏ ಎಲ್ಲೋಗ್ತೀನಿ ನೀನು ಅಷ್ಟು ಅರ್ಜೆಂಟಲ್ಲೇ?
ನಾನು ಇದು ಅವರ್ಸ ಮಾರ್ಕೆಟ್ಗೆ ಹೊಂಟೀನಿ.
ಅವತ್ತು ಮಾರ್ಕೆಟ್ ಈಗ ನಡ್ಕೊಂಡು ಹೋಗ್ತಿಲ್ಲ ಅಂದ್ರೆ ಗಾಡಿ ಮೇಲೆ ನೋಡೋದಲ್ಲ ನೀನು?
ಯಾರು?
ನೀ ಯಾವ್ದಾದ್ರು ಗಾಡಿ ಮೇಲೆ ಹೋಗುದಿಲ್ಲ?
ಹೋಗ್ತೀನಲ್ಲ ಈಗ.
ಯಾರ ಗಾಡಿ ಮೇಲೆ?
ನಮ್ ನವೀನ್ ಅಣ್ಣನ ಗಾಡಿ ಅದೇ.
ಯಾರು?
ನವೀನ್ ಅಣ್ಣನ ಗಾಡಿ, ಅವನ ಮೇಲೆ ಹೋಗ್ತೀನಿ.
ಅವಂಗೆ ಕುಳು ಜಾಗ ಇರುದು ಆ ಬೈಕ್ ಮೇಲೆ, ನೀ ಮತ್ತೆ ನೀನು ಹೋಗ್ತಿ ಅವ್ನ ತಲೆ ಮೇಲೆ ಕುತ್ಕೊಂಡೆ.
ಹಿಂದ ಜಾಗ ಹುಡುಕ್ತೀನಿ, ಸಿಗ್ಲಿಲ್ಲ ಅಂದ್ರ ಈ ಕಡೆ ತೊಡೆ ಮೇಲೆ ಕುತ್ಕೋತೀನಿ.
ಅವನ್ ತೊಡೆ ಮನ್ ಕುತ್ಕೊಂಡು ಹೋಗ್ತಿ, ನವೀನನ್ ತೊಡೆ ಮನ್ ಕುತ್ಕೊಂಡು ಹೋಗೋಳಂತೆ. ಮೊಳಿ ತಾಗೋದು ಹುಷಾರ್, ಯಾವ ಸಪ್ಟಿಗೆ ಹೋಗೋದು?
ಅಣ್ಣ ಅಂದ ಮೇಲೆ ಮಳೆ ಹೇಳಲ್ಲ, ಅದು ಸುಮ್ಮನೆ ಇರ್ತದೆ.
ಯಾವ ಮೊಳಿ ಹೇಳಿದ್ರು ನಾನು? ಇದು ಬೆಲ್ಟಿಗೆ ಮೊಳಿ ಇರ್ತಿದ್ದೋ, ಅವ್ನ್ ದೊಡ್ಡ ಮೊಳಿ.
ನಾನು ಯಾಕೆ ಅಲ್ಲಿ ಕುತ್ಕೊಳ್ಳಿ, ಸೈಡಲ್ಲಿ ಕುತ್ಕೋತೀನಿ. ತೊಡೆ ಎರಡು ಇರ್ತದಲ್ಲ.
ತೊಡೆ ತಾಗಿ ತಾಗ್ತಿ ಅದು.
ನಿನಗ ತಾಗ್ತಿರಬೇಕು.
ನೀವೊಂದು ಕೆಲಸ ಮಾಡು.
ಏನ?
ಅದು ಬೇಡ, ನಿಂಗೆ ಸೇಫ್ಟಿ ಹೇಳ್ತಿ. ನಮ್ಮ ಶಾಂತನ ಬೆಳಗ್ಗೆ ಮೊದ್ಲೇ ಆ ನೀರು ಬಿಡು ಗೊತ್ತೇ ಅವ್ರ ಸರ್. ಅವ್ನ ಸೈಕಲ್ ಮೇಲೆ ಕುತ್ಕೊಂಡು ಹಿಂಬದಿಗೆ.
ಸೈಕಲ್?
ಹಾ, ಆದ್ರೆ ಒಂದು ಕೆಲಸ, ತಲೆ ಮೇಲೆ ಮಾತ್ರ ಕೈ ಆಡಿಸ್ಬೇಡ ಆಯ್ತಳು. ಒಂದ್ ನಾಲ್ಕು ಏನಾಕ್ ಕೂದ್ಲಿ ಉದ್ರೋದು ಪೂರ.
ನಿನಗದ
ಅದು ಮತ್ತೆ ನೀ ಕಿಟ್ಕೊಂಡು ನಿಂಗೆ ನಿನ್ ಹಿಂಗೆ ಹಿಂಗೆ ಮಾಡಿ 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 ಅದಿದ್ದವು ಮತ್ತೆ ಹರಿದಾಕ್ ಬಿಡ್ಬೇಕು ಪಾಪ ಅವ್ನು.
ಅವನಿನ್ ಹಾಕಲ್ಲ ನಿನಗೇನೆ. ನನ್ ಲಂಗ ನನ್ ಲಂಗ ನನ್ನ ಇಷ್ಟ.
ಮುರ್ದೋಗುದಲ್ಲೇ. ನಿನ್ನ ಗಂಡ ಲಂಗ ಲಂಗ.
ನಂದಿದು. ಹಾ, ನನ್ನ ಇಷ್ಟ, ನಾನ್ ಹೆಂಗಾದ್ರೂ ಮಾಡ್ತೀನಿ.
ಹಾ ಹಾ, ಇದು ಸಾಧಾರಣ ಇಲ್ಲ ಇದು.
ನಿನಗೇನು ರೋಗ?
ಆ
ಏನು, ನಾನ್ ಸೈಕಲ್ ಮೇಲೆ ಹೋಗ್ಬೇಕಾ?
ಹೋಗ್ಬೇಕು ಮತ್ತೆ.
ಹಾ, ಹೋಗ್ಲಿ ಬಿಡು. ಈ ಕಡೆ ಎರಡು ಮಕ್ಕಳು ಓಡ್ ಹೋಗ್ತಾ ಇದ್ವಲ್ಲ, ಯಾಕೆ?
ಅವರು ಬೀಜ ಕೊಡಕ್ ಬಂದ್ ಮಕ್ಕಳು.
ಇವ ನೀನು ಬೀಜ ಕದಕ್ ಬಂದಿದ್ರು?
ಥೂ ನೀನು.
ನಿನಗೂ ಬೀಜ ಅದಾವು?
ಆ ರೀತಿ ನನ್ನ ಬೀಜದ ಮೇಲೆ ನಿಂಗೆ ಯಾಕೆ ಕಣ್ಣೆ?
ಛೀ.
ಮತ್ತೆ ಓತಿ ಕಟ್ಟ ಹೇಳಿದ್, ಮತ್ತೆ ನನ್ನ ಬೀಜದ ಮೇಲೆ ಕಣ್ಣು ಮಾಡ್ತೀನಿ.
ಏ, ನಿನ್ನ ಬೀಜ ಅಲ್ಲ.
ಓತಿ ಕಟ್ಟದ ಬೀಜನೇ ಕಣ ಐತೆ ಅನ್ನೋದಾಯ್ತು.
ಏ,
ಅಲ್ಲ, ಅದು ಗ್ಯಾರ್ ಬೀಜ ಕೊಡೋಕೆ ಬಂದ್ ಮಕ್ಕಳು. ಗ್ಯಾರ್ ಬೀಜ, ಗ್ಯಾರ್ ಬೀಜ ನಿಂಗೆ ಗೊತ್ತಾಗುದಿಲ್ಲ ಅಲ್ಲ?
ನಾವು ಅದನ್ನ ಹೇಳಿದ್ದು, ತಾವು ಅದನ್ನ ತಿಳ್ಕೊಂಡ್ರು.
ಊರಕ್ಕಂತ ಕೊಡ್ದು ತೊಡೆ ಬರ್ಬೇಕಾದ್ರೆ ಊರಕ್ಕೆ ಕೊಟ್ಟಿದ್ದಾರೆ ನಿಂಗೆ ನಮ್ಮಂತೀವಿ.
ಆ ಏನಿಲ್ಲ. ಹಾ, ಅದೇ ಅದೇ ಗ್ಯಾರ್ ಬೀಜದ ಬೀಜನ ಹೇಳಿದ್ ನಾನು. ಅವನ್ ಕರೆಯಕ್ ಬಂದಿದ್ರು.
ಹಾ, ಅದು ಕೊಡೋಕ್ ಬಂದಿರೋರು ಒದ್ದು ಓಡಿಸಿ ಮಕ್ಕಳಿಗೆ.
ಹೌದು, ನೋಡಕ ಅಡ್ಡಿ ಇಲ್ಲ, ಚೆನ್ನಾಗ.
ಅಲ್ಲ, ಹೋಗಿ ಏನ್ ತಕ ಬರೋಳ ನೀನು ಆ ವರ್ಷಗೆ?
ಆ
ಆ ವರ್ಷ ಹೋಗಿ ಏನ್ ತಕ ಬರೋಳ? ಆಮೆ ಆಮೆ
ಆನೆ ಹಿಂಗಿರ್ತಾವನ?
ಮತ್ತೆ ಹೆಂಗಿರ್ತು?
ಹಿಂಗಿರ್ತಾವ ಆನೆ.
ಓಹೋ, ನಿಂಬದಿ ಹಿಂಗಿರ್ತೀವಿ ಹೌದಲ್ಲ, ನಮ್ಮದಿ ಹಿಂಗಂತೆ ಆನೆಗಳು.
ಅವ್ ಹಿಂಗಿರ್ತಾವು.
ಆ ಮೀನಾ?
ಮೀನ ಮೀನ.
ಹಾ ಹಾ, ಮತ್ತೆ ಆಯ್ತು ಅಟೆ
ಮೀನ ತೊಂಬರಕ್ ಹೋಗ್ತೀನಿ. ಮೀನ ಸಾಕು, ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ತೊಂಬರ್ಬೇಕು.
ಮತ್ತೆ ಹೆಂಗೆ ಸೀರ್ತೀರಲ್ಲ ನೀವು?
ಅದೆಲ್ಲ ತೊಗೊಂಬರ್ತೀನಿ. ಎಲ್ಲ ಬಜಾರ್ಕ್ ಹೋಗಿ ಬರ್ತೀನ.
ಹಾ
ಬಜಾರ್ಕ್ ಹೋದ್ಮೇಲೆ ಸ್ವಲ್ಪ ದುಡ್ಡು ಉಳಿತೈತಲ್ಲ, ಅದ್ರಾಗ ಐಸ್ ಕ್ಯಾಂಡಿ ತಗೊಂಡು ಚಿಕ್ಕೊಂತ ಬರ್ತೀನಿ.
ಹಾ, ಆದ್ರೆ ಇವ್ರೆಲ್ಲವೂ ಚೀಪದ್ ಮಾತ್ರ ಬಿಡುದಿಲ್ಲ,
ಏನಂದ್ರೆ ಇನ್ನೊಂದು ಜೋರಾಗ ಹೇಳು.
ಚೀಪ್ತೆ ಬರೋದಂದ್ರೆ ಬಿಡುದಿಲ್ಲ ಅಂದ್ರೆ ನೀವು
ನಾ ಚೀಪಲ್ ಬಿಡಂಗಿಲ್ಲ, ನೀನು ಹಿಚಕಿ ಹಿಚಕಿ ಕುಡಿತಿರ್ತೀಯಲ್ಲ.
ಹಾಳಾಗುಲ್ಲ ಏನೇ ಹಂಗಾರೆ ಹೇಳಿ ಸಾಯ್ ಮಾಡೈತಿ ನೋಡ್ರ ಕಡೆ ತಪ್ಪು ತಿಳ್ಕೊಳ್ಳೋರು.
ಏ ಕೊಕಂ ಕೊಕಂ, ಹೋಗ್ಲಿ ಬಿಡು, ನೋಡಕ್ ಬರೆಯೋದಿಲ್ಲ. ಮದುವೆ ಆಗಿತ್ತನ?
ಎಂತ ಮರ್ಯಾದೆ ಹೇಳುದು ಈ ಪರಿಸ್ಥಿತಿಯಲ್ಲಿ ಮದುವೆ? ಯಾರು ಹೆಣ್ಣೆ ಕೊಡುತ್ತಾ ಇಲ್ಲ, ಹಗಲು ನೈಟು ಡ್ಯೂಟಿ ಮಾಡ್ತೇವೆ ಅಂದ್ರೆ.
ನಿನಗೆ ಹೆಣ್ಣು ಕೊಡಕತ್ತಿಲ್ಲ. ಮುಂದೆ ನೀನು ಏನ್ ಕೂತಿದ್ಲಂದ್ರೆ ಬೆಳಿಗ್ಗೆ ಕಸ್ಮರಿಗೆ ತಗೊಂಡ ಬೆನ್ನ ಹತ್ತಾಳಕಿ.
ಅದು ಹೇಳಿದೆ ನೀನು ಕಲ್ಲು ಹೊಡಿಬೇಕು.
ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಹಿಂಗ ಅನ್ಕೋತ ಎಷ್ಟ್ ಮಂದಿ ಮದುವೆ ಹಾಕಿರಿ ನೀವು?
ನಿನ್ನ ಮದುವೆ ಆಗಿದ?
ಇಲ್ಲ.
ಆಗಲ್ಲ. ಮಕ್ಕಳೆಷ್ಟು?
ಅವ್ವ, ಅಯ್ಯೋ ನೀನು ಹೆಣ ಎತ್ಲಿ, ನೀನು ಹೋಗೋದು ಬಂದು ಉಗ್ಗೊಂಡಿ, ನಿನ್ನ ತ್ವಾಟ ಲಾಟಿನ ಕಟ್ಲಿ, ನೀನು ಉಡ್ದಾರ ಹರಿಲಿ, ನೀನು ಉದ್ದನ್ ಪ್ಯಾಂಟ್ ಉದ್ರಿ ನೆಲಕ ಬೀಳ್ಲಿ, ನಿನ್ನ ಮೂಗನ ಬಾರಿ ಗಿಡ ನೆಡ್ಲಿ, ನಿನ್ನ ಇತ್ತ ಸಜ್ಜಿ ಬಿತ್ಲಿ.
ಏ ಮಾರೈತಿ, ಹಂಗಲ್ವ, ಈಗೆಲ್ಲ ಹೊಸ ಹೊಸ ಹಾಡು ಶುರುವಾಗಿದಲ್ಲ, ಅದಕ್ಕೆ ಕೇಳಿದೆ.
ಏನ?
ಫಸ್ಟು ಮಕ್ಕಳಾಗ್ಬೇಕಂತೆ, ಕಡೆಗೆ ಮದುವೆ ಆಗ್ಬೇಕಂತೆ.
ಹಾ,
ಹಿತ್ತಲಕ್ಕ ಬಾರೋ ಮಾವ.
ಹಾ.
ನಾಚಿಕೆ ಆಗ್ತದೆ ನಿಂಗೆ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ.
ಹಂಗಾರೆ ನನ್ ಮದುವೆ ಆಗ್ತೆ?
ಯಾರನ್ನ?
ನಾನ.
ನಿನ್ನ?
ಹಾ?
ಆಸ್ತಿ ಎಷ್ಟೈತಿ ನಿಂದು?
ಏನ?
ಆಸ್ತಿ, ಆಸ್ತಿ.
ಆಸೆ?
ಕ್ಯಾಶ್, ಕ್ಯಾಶ್.
ಕಾಸು ಬೇಕಾದಟ್ಟೈತಿ ನಿಂಗೆ ಸುಡುಕಾಗೋದು.
ನಿಂದ ಬೇಕಾದಟ್ಟೈತಿ.
ಏ ಸುಡುಕಾಗೋದು ಅಂದೆ.
ಏನ್ ಸುರೋಕು?
ಈ ಒಲ್ಲಿಗೆ ಬೆಂಕಿ ಗಿಂಕಿ ಹಾಕ ಸುಡುಕೋಗುದು. ಯಾಕೆ ಹೆದರ್ಬೇಡ, ದುಡ್ಡಿನ ಸಲ ಹೆದರ್ಬೇಡ ನೀನು.
ನಾ ಹೇಳ, ನನ್ನ ಮದುವೆ ಆಗ್ಬೇಕಾದ್ರೆ ಕಂಡೀಷನ್ ಅದಾವ, ಒಪ್ಕೊಂತಿ?
ಹಾ. ಏನೇನು ಹೇಳು.
ಬಟ್ಟಿ ನೀನ ಸೆಳಿಬೇಕು, ಬಾಂಡೆ ನೀನ ತಿಕ್ಕಬೇಕು.
ಮತ್ತೆ ಮದುವೆ ಆಗಂತ ಕಪಡ ಸುಡುತ್ತೇನ ನಂಗಾರ ಆಗೋದು?
ಅದಕ್ಕೆ ನೀ ಮದುವೆ ಆಗ್ಬೇಕು.
ಇದು ನನ್ನ ಸೊಳಕಣದಲ್ಲಿ ಮತ್ತೆ ಇದ್ರದ್ದು ನಾ ಸೊಳದ್ರ ಮತ್ತೆ ಮದುವೆ ಆಗ್ಬೇಕು. ನನ್ನ ಕಪಡ ನಾ ಸೊಳ್ಕೊಂಡ್ರೆ ಆಗೋದಿಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ. ಅಡಿಗೆನು ನೀನೇ ಮಾಡ್ಬೇಕು.
ಆಯ್ತು, ಏನಾರು ಮಾಡು, ಫಸ್ಟ್ ಮದುವೆ ಆಗುವ ಕಡೆಗೆ ನೋಡುವ.
ಬರಗೆಟ್ಟ ನಾವು ಒಟ್ಟ ಬಟ್ಟಿ ತೊಳೆದ್ರು ಚಿಂತಿಲ್ಲ, ಬಾಂಡೆ ತಿಕ್ಕಿದ್ರು ಚಿಂತಿಲ್ಲ, ಒಟ್ಟ ನಾ ಮದುವೆ ಹಾಕಿನಿ.
ಕಡೆಗೆ ವಯಸ್ಸಂದ್ರೆ ಎರಡು ಹೆಣ್ಣು ಕೊಡುದಿಲ್ವೇ?
ಅರ್ಜೆಂಟ್ ಐತದ ಅಲ್ಲ?
ತೊಡ್ಕೊಂಬಗಾತಿಲ್ಲ.
ಅಲ್ಲ, ನೋಡಿದ್ರೆ ಗೊತ್ತಾಕತಿ ಹಂಗಾಗೈತಿ ನನ್ಗಂತ. ಇದ ಖುಷಿಯಾಗಿ ಹೋಗೋದು ಬಿಡೋಣ ಅಂದ.